Hi, hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ವೆದರ್ ಅಂತೂ ಇನ್ನೂ ಏನಂದರೆ ಆ ಶ್ರಾವಣ ಬಂದರೂ ಕೂಡ ನಮಗೆ ಆಷಾಢದ ಗಾಳಿ ಇನ್ನೂ ಹೋಗೇ ಇಲ್ಲ. ಸ್ವಲ್ಪ ಬಿಸಿಲು ಚೆನ್ನಾಗಿ ಬರಬೇಕು ಅಂತ ಹೇಳಿದ್ರೆ ಗೌರಿ ಹಬ್ಬ ಬರಬೇಕು ಅಂತ ಹೇಳ್ತಾರೆ. ಸೊ ಗೌರಿ ಹಬ್ಬ ಬಂದರೆ ಅಲ್ಲಿ ಗೌರಿ ಹಬ್ಬ ಬಂತು ಅಂದರೆ ಆ ಟೈಮಿಗೆ ಸ್ವಲ್ಪ ಚೆನ್ನಾಗಿ ಬಿಸಿಲು ಬರುತ್ತೆ, ಅದಾದಮೇಲೆ ಸ್ವಲ್ಪ ಪರವಾಗಿಲ್ಲ ವೆದರ್ ಕೂಡ ಅಂತ ಹೇಳ್ತಾರೆ. ಬಟ್ ಇನ್ನು ಶ್ರಾವಣ ಬಂದಾಗಿದೆ, ಆಷಾಢ ಏನೋ ಮುಗೀತು, ಶ್ರಾವಣ ಸ್ಟಾರ್ಟ್ ಆಗಿದೆ, ಹಬ್ಬಗಳನ್ನು ಕರ್ಕೊಂಡು ಬರ್ತಾ ಇದೆ. ಸಾಲ ಸಾಲ ಭೀಮ್ನ ಅಮಾವಾಸ್ಯೆ ಆಯಿತು, ನಾಗರ ಪಂಚಮಿ ಆಯಿತು, ಇವಾಗ ವರಮಹಾಲಕ್ಷ್ಮಿ ಹಬ್ಬ ಬರ್ತಾ ಇದೆ. ಸೊ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಾವೆಲ್ಲರೂ ಮನೆ ಕ್ಲೀನಿಂಗ್ ಅಂತೂ ಮಾಡ್ತಾನೆ ಇದೀವಿ. ನಾನು ಹೇಳಿದೆ ಎಲ್ಲ ಕ್ಲೀನ್ ಆಗ್ತಾ ಇದೆ ಅಂತ ಹೇಳಿಬಿಟ್ಟು. ಜೊತೆಗೆ ಅಡುಗೆ ಮನೆನ ನಾನು ಪೆಂಡಿಂಗ್ ಇಟ್ಕೊಂಡಿದ್ದೆ, ಏನಕ್ಕಂದರೆ ನಾನ್ ವೆಜ್ ಎಲ್ಲ ಮಾಡ್ತೀವಲ್ವ, ಸೊ ಅದೊಂದು ಲಾಸ್ಟಲ್ಲಿ ಇಟ್ಕೊಂಡಿರ್ತೀನಿ ಅಂತ. ಏನಕ್ಕಂದರೆ ಅದು ಮನೆಯಲ್ಲಿ ಅಡುಗೆ ಮನೆ ಕ್ಲೀನ್ ಆದಮೇಲೆ ನಾನು ಇನ್ನು ಯಾವುದೇ ಕಾರಣಕ್ಕೂ ಹಬ್ಬ ಮುಗಿಯೋವರೆಗೂ ನಾನ್ ವೆಜ್ ಎಲ್ಲ ಮಾಡೋದಕ್ಕೆ ಹೋಗೋದಿಲ್ಲ. ಅದಷ್ಟೇ ಅಲ್ಲದೆ ಶ್ರಾವಣ ಕೂಡ ಬರ್ತಾ ಇದೆ, ಶ್ರಾವಣ ಕೂಡ ಬಂದಿದೆ. ಶ್ರಾವಣದಲ್ಲಿ ನಾವು ಮಕ್ಕೆ ಹಬ್ಬ ಮಾಡೋದ್ರಿಂದ ಮಕ್ಕೆ ಹಬ್ಬ ಮುಗಿಯೋವರೆಗೂ ನಾನು ನಾನ್ ವೆಜ್ ಮನೇಲಿ ಮಾಡೋದಿಲ್ಲ ಅಡುಗೆ ಮನೇಲಿ. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ನಾನು ಕಿಚನ್ನ ಶುರು ಮಾಡ್ಕೊಳ್ಳೋದು. ಸೊ ಇವಾಗ ಕಿಚನ್ನೆಲ್ಲ ಕ್ಲೀನ್ ಮಾಡೋದು ಹೇಗೆ ಆಯಿತು ನಮ್ಮನೆ ಕಿಚನ್ ಕ್ಲೀನಿಂಗು, ಆ ವ್ಲಾಗ್ನ ಕೂಡ ನಾನು ನಿಮ್ಮ ಜೊತೆ ಎಷ್ಟಾಗುತ್ತೆ ಅಷ್ಟು ಏನಂದರೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಫ್ರೆಂಡ್ಸ್, ನಾನು ಪಾಸ್ತಾ ಸ್ನ್ಯಾಕ್ಸ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವಾ, ಸೊ ಹಾಗಾಗಿ ಅಮೆಝಾನಿಂದ ಬೈ ಮಾಡಿರೋ ಡಿಸೈನು ಫ್ಯೂಸಿಲ್ ಪಾಸ್ತಾನ ತರಿಸಿದ್ದೀನಿ. ಇದು ಬಂದು 100% ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no colour, no trans fat, ತುಂಬಾ healthy ಹಾಗೆ ನ್ಯಾಚುರಲ್ ಆಗಿದೆ. ಹಾಗೆ ಫ್ರೆಂಡ್ಸ್, ಅಗ್ಯಾರೋ ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ನ ಯೂಸ್ ಮಾಡಿ ನಾನು ಪಾಸ್ತಾನ ಮೊದಲಿಗೆ ಬೇಯಿಸ್ಕೊಳ್ತಾ ಇದ್ದೀನಿ. ಪಾಸ್ತಾ ಮೊದಲಿಗೆ ಬೇಯಿಸ್ಕೊಂಡಿದ್ದೀನಿ, ಸ್ವಲ್ಪ ಆಯಿಲ್ ಹಾಕ್ಬಿಟ್ಟು ಬೇಯಿಸ್ಕೊಂಡಿದ್ದೀನಿ, ಏನಕ್ಕಂದರೆ ಸ್ವಲ್ಪ ಅಂಟಲ್ಲ ಅಂತ ಹೇಳ್ಬಿಟ್ಟು. ಸೊ ಇವಾಗ ಅದನ್ನು ಒಂದು ಕಡೆ ಶೋಧಿಸಿಟ್ಕೊಂಡು ಇವಾಗ ಮೆಣಸಿನ್ಕಾಯಿ, ಈರುಳ್ಳಿ ಎಲ್ಲ ಫ್ರೈ ಮಾಡಿಕೊಂಡು ಜೊತೆಗೆ ಈ ಒಂದು ಪಾಸ್ತಾನ ರೆಡಿ ಮಾಡ್ಕೊಳ್ತೀನಿ. ಪಾಸ್ತಾ ತುಂಬಾ ಚೆನ್ನಾಗಾಗುತ್ತೆ. ಎಲೆಕ್ಟ್ರಿಕ್ ರೈಸ್ ಕುಕ್ಕರಲ್ಲಿ ಬೇಗ ಬೇಗ ರೆಸಿಪೀಸ್ ಕೂಡ ನಾವು ಮಾಡ್ಕೊಳ್ಬೋದು, ತುಂಬಾ ಸ್ಮಾರ್ಟಾಗಿ ಆಗುತ್ತೆ. ಇದು ಒಂದು ಫ್ರೆಂಡ್ಸ್, ನಾವು ಮನೆಯಲ್ಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಹಾಸ್ಟೆಲ್ ಸ್ಟೂಡೆಂಟ್ಸ್ಗೆ ಅಲ್ಲಿ ಏನಾದರೂ ಹೊರಗಡೆ ಟ್ರಿಪ್ ಹೋದಾಗ ಇದೆಲ್ಲ ತುಂಬಾ ಯೂಸ್ ಆಗುತ್ತೆ ಈ ಒಂದು ಎಲೆಕ್ಟ್ರಿಕ್ ರೈಸ್ ಕುಕ್ಕರ್ ಅಂತಲೇ ಹೇಳ್ಬೋದು. ಸೊ ಫೈನಲಿ ಇವಾಗ ಪಾಸ್ತಾ ರೆಡಿ ಆಗಿದೆ. ಈ ವೆದರಿಗೆ ತುಂಬಾ ಯಮ್ಮಿ ಆಗಿದೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡಿಬಿಟ್ಟು, ಸ್ವಲ್ಪ ಸಾಲ್ಟ್ ಕಡಿಮೆ ಅಂತ ಅನ್ನಿಸ್ತು, ಅದಕ್ಕೆ ನಾನು ಫೈನಲಿ ಇನ್ನೊಂದು ಸ್ವಲ್ಪ ಸಾಲ್ಟನ್ನ ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಿಮಗೆ ನಾನು ಹೇಳ್ದಾಗೆ ನಂದು ಕಿಚನ್ ಕ್ಲೀನಿಂಗ್ ಎಲ್ಲ ಹೇಗಾಯಿತು ಅಂತ ಹೇಳ್ತೀನಿ ಅಂತ ಹೇಳಿದೆ. ಸೊ ಇವಾಗ ನೋಡ್ತಾ ಇರ್ಬೋದು ಎಷ್ಟರ ಮಟ್ಟಿಗೆ ಎಲ್ಲ ಅಂಡ್ಕೊಂಡಿದ್ದೀನಿ ಅಂತ ಅಂದ್ಬಿಟ್ಟು. ಸೊ ಇದನ್ನು ಫೈನಲ್ ಆಗಿ ನನಗೆ ಕಿಚನ್ಗೆ ನೀಟಾಗಿ ಜೋಡಿಸ್ಕೊಳ್ಳೋವರೆಗೂ ಸಮಾಧಾನ ಅಂತೂ ಇರೋದಿಲ್ಲ.
ಸೊ ಒಂದು ತೆಗೆದು ನೋಡ್ತಾ ಇರ್ಬೋದು, ಹೊರಗಡೆ ಅದು ಇದು ಬೆಡ್ಶೀಟು ಏನು ಎಲ್ಲ ತೊಳೆದು ಒಂದು ಕಡೆ ವಾಷಿಂಗ್ ಮಿಷಿನಲ್ಲಿ ವಾಶ್ ಆಗ್ತಾ ಇದೆ, ಇನ್ನೊಂದು ಕಡೆ ಕಿಚನ್ ಎಲ್ಲ ಕ್ಲೀನ್ ಆಗ್ತಾ ಇದೆ. ಮನೆ ಯಾವಾಗಪ್ಪ ಎಲ್ಲ ನೀಟ್ ಆಗುತ್ತೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಫೈನಲಿ ಇವಾಗ ನನಗೆ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು, ಜೋಡಿಸಿದ್ದು ಆಯಿತು. ಮತ್ತು ನಾನು ಅಮೆಜಾನಲ್ಲಿ ಅದು 6 ಕಂಟೈನರ್ ಗ್ಲಾಸ್ದು ತರಿಸಿದ್ದೆ. ಸೊ ಅದನ್ನು ಕೂಡ ನಾನು ಇವಾಗ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ. ಅದೆಲ್ಲ ಮುಗಿಸ್ಬಿಟ್ಟು ಸಾಯಂಕಾಲ ಸ್ನಾನ ಎಲ್ಲ ಮುಗಿಸಿ, ಅಂದರೆ ಮನೆ ಕ್ಲೀನಿಂಗ್ ಎಲ್ಲ ಮುಗಿಸಿ ಸ್ನಾನ ಮುಗಿಸಿ ಹಾಗೆ ರಾಯರ ಮಠಕ್ಕೆ ಹೋದ್ವಿ. ಸೊ ಇವತ್ತು ರಾಯರ ಮಠದಲ್ಲಿ ಏನಂತ ಹೇಳಿದ್ರೆ ಬೆಣ್ಣೆ ಅಲಂಕಾರ ಮಾಡಿದರು ಫ್ರೆಂಡ್ಸ್, ತುಂಬಾ ಚೆನ್ನಾಗಿತ್ತು, ಖುಷಿ ಆಯಿತು ನೋಡಿ. ಹಾಗೆ ನಾನು ಹಸ್ಬೆಂಡ್ ಬೆಳಿಗ್ಗೆಯಿಂದ ಫುಲ್ ಟಯರ್ಡ್ ಆಗಿತ್ತು. ಮನೆಯಲ್ಲಿ ಅಡುಗೆ ಅಂತೂ ಗೊತ್ತಲ್ಲ, ಮನೆ ಕ್ಲೀನಿಂಗ್ ಅಂದರೆ ಅಡುಗೆನೂ ಮಾಡಿಕೊಂಡು ನಾವು ಮಾಡೋದಕ್ಕಂತೂ ಆಗೋದೇ ಇಲ್ಲ, ಸಖತ್ ಕೆಲಸ ಇತ್ತು. ಸೊ ಅವ್ರು ನನಗೆ ಹೆಲ್ಪ್ ಮಾಡಿದರು ಮನೆ ಕೆಲಸದಲ್ಲಿ. ಇಬ್ಬರು ಸೇರಿ ಎಲ್ಲ ಕೆಲಸ ಮುಗಿಸಿ ಫೈನಲಿ ರಾಯರ ಮಠಕ್ಕೂ ಹೋಗಿ ರಾಯರ ದರ್ಶನ ಮಾಡಿಕೊಂಡು ಹಾಗೆಯೇ ಮಶ್ರೂಮ್ ಹಟ್ ಕಡೆ ಹೋಗ್ತೇವೆ. ಮಶ್ರೂಮ್ ಹಟ್ ಕಡೆ ಹೋದ್ವಿ. ಬಟ್ ಅಲ್ಲಿ ಏನಂದರೆ ಮಶ್ರೂಮ್ ಮಂಚೂರಿ ಸಿಗೋದಿಲ್ಲ. ಸೊ ಮಶ್ರೂಮ್ ಮಂಚೂರಿ ತಿನ್ಬೇಕಂತ ಅಂದ್ಬಿಟ್ಟು ಮಶ್ರೂಮ್ ಬೈಟ್ ಹತ್ರ ಹೋದ್ವಿ. ಸೊ ಮಶ್ರೂಮ್ ಬೈಟ್ಸಲ್ಲಿ ಮಶ್ರೂಮ್ ಮಂಚೂರಿ ಸಿಕ್ತು, ಹಾಗೆ ಮಶ್ರೂಮ್ ಕಬಾಬ್ ಇತ್ತು, ಮಶ್ರೂಮ್ ಬಿರಿಯಾನಿ ಇತ್ತು. ಸೊ ತುಂಬಾ ಚೆನ್ನಾಗಿತ್ತು ರೆಸಿಪೀಸಲ್ಲಿ, ಸಖತ್ ಇಷ್ಟ ಆಯಿತು. ನಾನು ಆ್ಯಕ್ಚುಲಿ ಇಲ್ಲಿ ಯಾವಾಗಲೂ ಚಾಟ್ ಸ್ಟ್ರೀಟ್ಗೆ ಹೋಗ್ತಾ ಇದ್ವಿ ಡೈರೆಕ್ಟು, ಈ ಮಶ್ರೂಮ್ ಬೈಟ್ ಬರ್ತಾ ಇರಲಿಲ್ಲ. ಅದ್ರ ಆಪೋಸಿಟ್ ಅಲ್ವಾ ಚಾಟ್ ಸ್ಟ್ರೀಟು, ಅಲ್ಲೇ ಹೋಗ್ಬಿಟ್ಟು ಏನು ಬೇಕು ಅದನ್ನು ತಿಂತಾಯಿದ್ವಿ. ಈ ಸಲ ಏನು ಅಂದ್ಕೊಂಡ್ವಿ, ಇಲ್ಲಿ ಮಶ್ರೂಮ್ ಮಂಚೂರಿ ಟ್ರೈ ಮಾಡೋಣ ಬನ್ನಿ ಅಂತ ಅಂದ್ಬಿಟ್ಟು ಕರ್ಕೊಂಡು ಬಂದೆ ಹಸ್ಬೆಂಡ್ಗೆ. ಸೊ ಹೇಗಿದೆ, ಫಸ್ಟ್ ಟೈಮ್ ನಾನು ಇಲ್ಲಿಗೆ ಬಂದಿರೋದು ಮಶ್ರೂಮ್ ಬೈಟ್ಗೆ ಆ್ಯಕ್ಚುಲಿ. ಬಟ್ ಟೇಸ್ಟ್ ಮಾಡಿದ ತಕ್ಷಣ ಸೀರಿಯಸ್ಲಿ ನಂಗೆ ಸಖತ್ ಇಷ್ಟ ಆಯಿತು. ಬಟ್ ಏನಂದರೆ ಗೊತ್ತಲ್ಲ ನಿಮಗೆ, ನಾನು ಹೇಳ್ದಾಗೆ ಆಷಾಢದ ಗಾಳಿ ಇನ್ನೂ ಬೀಸ್ತಾ ಇದೆ, ಶ್ರಾವಣ ಬಂದರೂ ಕೂಡ ಅಂತ ಹೇಳ್ಬಿಟ್ಟು. ಸೊ ನಾನು ನನ್ನ ವೇಲ್ ತೆಗೆದು ತಲೆಗೆಲ್ಲ ಸುತ್ತಕೊಂಡು ಆ ಬಿಸಿ ಬಿಸಿ ಮಶ್ರೂಮ್ ಮಂಚೂರಿ ತಿಂತಾ ಇದ್ದರೆ ಸಖತ್ತಾಗಿತ್ತು, ಸಖತ್ ಫೀಲ್ ಮಾಡಿದೆ. ನನಗಂತೂ ಸಖತ್ ಇಷ್ಟ ಆಯಿತು ಫ್ರೆಂಡ್ಸ್, ಏನಕ್ಕಂದರೆ ಟೇಸ್ಟ್ ಅಷ್ಟೇ ಚೆನ್ನಾಗಿತ್ತು. ಅದಾದಮೇಲೆ ನಾವು ಮಶ್ರೂಮ್ ಕಬಾಬ್ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಮಶ್ರೂಮ್ ಕಬಾಬ್ ಕೂಡ ತೊಗೊಂಡ್ವಿ. ಒಟ್ಟಿಗೆ ಏನಂತ ಹೇಳಿದ್ರೆ ನಾವು ಮನೇಲಿ ಇವತ್ತೇನು ಅಡುಗೆ ಏನೂ ಮಾಡಿರಲಿಲ್ಲ, ಒಟ್ಟಿಗೆ ಮಶ್ರೂಮ್ದು ಇಲ್ಲೇ ಏನಾದರೂ ತಿನ್ಕೊಂಡು ಹೋಗೋಣ ಅಂದ್ಬಿಟ್ಟು ತೊಗೊಂಡಿದ್ದು. ಮಶ್ರೂಮ್ ಕಬಾಬ್ ಕೂಡ ಅಷ್ಟೇ ಸೂಪರ್ವಾಗಿತ್ತು, ಸಖತ್ ಟೇಸ್ಟ್ ಫ್ರೆಂಡ್ಸ್. ಕೊನೆಗೆ ಮಶ್ರೂಮ್ ಬಿರಿಯಾನಿ ಕೂಡ ತೊಗೊಂಡ್ವಿ. ಚಿಂಟುನು ಬಂದ್ಲು, ಅವಳು ಕಂಪ್ಯೂಟರ್ ಕ್ಲಾಸ್ ಇತ್ತು ಅಂತ ಅಂದ್ಬಿಟ್ಟು ಅವಳು ಮುಗಿಸ್ಕೊಂಡು ಬಂದು ಜಾಯ್ನ್ ಆದ್ಲು.
ಹಾಗೆ ಮೂರು ಜನನು ಇಲ್ಲೇ ಊಟ ಎಲ್ಲ ಮುಗಿಸಿದ್ದಾಯಿತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ಹೊರಟ್ವಿ.
ಇವಾಗ ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ವೆದರ್ ಅಂತೂ ತುಂಬ ಸಿಕ್ಕಾಬಟ್ಟೆ ಚಳಿ ಚಳಿ ಆಗಿದೆ. ವೆದರ್ ಅಂತೂ ತುಂಬ ಚಿಲ್ಲಾಗಿದೆ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಸ್ಕ್ರೀನ್ಗಳು ಮತ್ತು ಬೆಡ್ಶೀಟ್ಗಳು ಎಲ್ಲನೂ ವಾಷಿಂಗ್ ಮಿಷಿನ್ಗೆ ಹಾಕಿ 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 ಎಲ್ಲ ಒಣ ಹಾಕಿದ್ದಾಯಿತು. ಬಟ್ ಒಂದು ಸ್ವಲ್ಪನೂ ಬಿಸಿಲು ಇಲ್ಲ, ಹೆಂಗಪ್ಪ ಒಣಗ್ಸೋದು ಅನ್ನೋ ಚಿಂತೆ ಒಂದು ಕಡೆ. ಅದಷ್ಟೇ ಅಲ್ಲದೆ ಎಲ್ಲ ನಾನು ಕೂಡ ಸ್ನಾನ ಎಲ್ಲ ಮಾಡಿ ಪೂಜೆ ಕೂಡ ಮುಗಿಸಿದ್ದಾಯಿತು. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ತರೋದಕ್ಕೆ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಬಟ್ ಏನು ಮಾಡೋದು, ಈ ವೆದರ್ಗೆ ಹೆಂಗೆ ಹೋಗೋದು? ಆಮೇಲೆ ಮಳೆ ಏನಾದರೂ ಬಂದರೆ ಒಳಗಡೆ ಒಣಗಾಕಿರೋ ಬಟ್ಟೆಗಳು ಆಮೇಲೆಲ್ಲ ಒದ್ದೆ ಆಗ್ಬಿಡುತ್ತೆ, ಬಿಟ್ಟು ಹೆಂಗೆ ಹೋಗೋದು ಅನ್ನೋ ಯೋಚನೆ ಒಂದು ಕಡೆ. ಸೊ ಏನು ಮಾಡೋದಂತ ಗೊತ್ತಾಗ್ತಿಲ್ಲ. ಬಟ್ ಚಳಿ ಅಂತೂ ಆಗ್ತೈತೆ, ಅದಕ್ಕೆ ಲೈಟಾಗಿ ನನಗೆ ಮತ್ತು ಹಸ್ಬೆಂಡ್ಗೋಸ್ಕರ ಅವರೇ ಅವ್ರ ಕೈಯಾರೆ ಟೀ ಮಾಡ್ತಾ ಇದ್ದಾರೆ. ಸೊ ಟೀ ಅಂತೂ ಸಖತ್ತಾಗಿ ಮಾಡ್ತಾರೆ. ಹಾಗಾಗಿ ನಾನು ಅವ್ರಿಗೆ ಕೇಳ್ತಾ ಇರ್ತೀನಿ, ಅವರೇ ಮಾಡಲಿ ಅನ್ನೋ ಉದ್ದೇಶಕ್ಕೋಸ್ಕರ ಒಂದು ಸ್ವಲ್ಪ ಟೀ ಮಾಡಿ ಚೆನ್ನಾಗಿರ್ತೀರ ಅಂತ ಅವಾಗವಾಗ ಅವ್ರಿಗೆ ಹೊಗಳ್ತಾ ಇರ್ತೀನಿ. ಸೊ ಅವ್ರು ನನಗೆ ಟೀ ಅವರು ಮಾಡಿಕೊಂಡು ನನಗೂ ಮಾಡಿಕೊಟ್ಟಿದ್ದಾರೆ. ಈ ಚಳಿಗೆ ಸ್ವಲ್ಪ ಕುಡಿಯೋಣ ಅಂತ ಅಂದ್ಬಿಟ್ಟು ಟಿಫನ್ ಆದಮೇಲೆ ಟಿಫನ್ ಎಲ್ಲ ಆಯಿತು. ದೋಸೆ ಟಿಫನ್ ಮಾಡಿದ್ವಿ. ಟಿಫನ್ ತಿಂದ್ಬಿಟ್ಟು ಪೂಜೆ ಎಲ್ಲ ಮುಗಿಸ್ ಕೂತಿದ್ದೀನಿ. ಹೊರಗಡೆ ಹೋಗೋದೋ ಬೇಡವೋ ಅನ್ನೋ ಯೋಚನೆ, ಹಾಗೆ ಡಿಸ್ಕಷನ್ ಮಾಡ್ತಾನೆ ಇದ್ವಿ, ಹೋಗೋದೋ ಬೇಡವಾ, ಮಳೆ ಬಂದ್ಬಿಟ್ರೆ ಆಮೇಲೆ ಹಂಗೆ ಹಿಂಗೆ ಅಂತ ಹೇಳಿ. ಏನಕ್ಕಂದರೆ ಹೇಳ್ದಾಗೆ ಬಟ್ಟೆಗಳು ಸ್ವಲ್ಪ ಎಲ್ಲ ಒಗೆದ್ಬಿಟ್ಟು ಹೊರಗಡೆ ಹಾಕಿದ್ವಿ. ಈ ಒಂದು ಸೀಸನಲ್ಲಿ ಇದೊಂದು ಪ್ರಾಬ್ಲಮ್ ಫ್ರೆಂಡ್ಸ್, ಶ್ರಾವಣ ಬತ್ತು ಅಂದರೆ ಹೇಳ್ದಾಗೆ ಹಬ್ಬಗಳು ಬರುತ್ತೆ. ಹಬ್ಬಕ್ಕೆಲ್ಲ ಒಂದು ಕಡೆಯಿಂದ ಮನೆಯೆಲ್ಲ ನಾವು ಕ್ಲೀನ್ ಮಾಡಿದ್ದಾಯಿತು. ನಿನ್ನೆ ಅಂತೂ ಕಿಚನ್ ಎಲ್ಲ ಫುಲ್ ಡೀಪ್ ಕ್ಲೀನ್ ಆಯಿತು. ಕಿಚನ್ ಕೆಲಸ ಮುಗಿದ್ರೆ ಆಲ್ಮೋಸ್ಟ್ ಎಲ್ಲ ಕೆಲಸನೂ ಮುಗ್ದಾಗೆ. ಸೊ ಇವಾಗ ಹೊರಗಡೆ ಅದೇ ಸ್ಯಾರಿ ಶಾಪಿಂಗ್ ಹೋಗಬೇಕು ಅಂತ ಹೇಳಿಬಿಟ್ಟು ಹಬ್ಬಕ್ಕೆ ಏನು ಮಾಡೋದು ಗೊತ್ತಾಗ್ತಿಲ್ಲ, ಹೋಗೋದು ಬೇಡವೋ ನೋಡ್ತೀನಿ ನಾನು ಸ್ವಲ್ಪ ಹೊತ್ತು. ಹಾಗೆ ಪಾಟ್ಗೆ ಅವತ್ತು ಮಣ್ಣು ತುಂಬಿಸ್ಕೊ ಬರಬೇಕು ಅಂತ ಹೇಳಿದ್ದೆ ನಾನು. ಸೊ ಅದು ಕೂಡ ಆಗಿಲ್ಲ, ಅದ್ರದ್ದು ಕೆಲಸಗಳಿದೆ. ಆ ಪಾಟ್ಗೆ ಮಣ್ಣು ಕೂಡ ಹಾಕ್ಸ್ಕೊಂಡು ಬರಬೇಕು ಮನಿ ಪ್ಲ್ಯಾಂಟ್ ಗಿಡನ ಹಾಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಒಂದನ್ನು ಕಿಚನಲ್ಲಿ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ, ಇನ್ನೊಂದು ಹಾಗೆ ಹೊರಗಡೆ ಇಟ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೀನಿ.
ಹಾಗೆ ಫ್ರೆಂಡ್ಸ್ ನೋಡಿ, ನಾನು ಹೆಲ್ಮೆಟ್ ಹಾಕ್ಕೊಂಡು ಸ್ವೆಟರ್ ಹಾಕ್ಕೊಂಡು ಮಣ್ಣು ತುಂಬಿಸೋಕ್ಕೆ ಅಂತ ಬಂದಿದ್ದೀನಿ, ಚಳಿ ಆಗ್ತಾಯಿದೆ ಅಂತ ಅಂದ್ಬಿಟ್ಟು. ಸೊ ಮಣ್ಣು ಲೋಡ್ ಬಂದಿದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡ್ತಾಯಿದ್ದೆ. ಲೋಡ್ ಏನೋ ಬಂದಿದೆ. ಅವರಿಗೆ ಫೈನಲಿ ಗೊಬ್ಬರ ಮತ್ತು ಇದು ಪಾಟ್ ಕೊಟ್ಬಿಟ್ಟು ಮಣ್ಣನ್ನ ಹಾಕ್ಕೊಡಿ ಅಂತ ಕೊಟ್ಟಿದ್ದೀವಿ. ಸೊ ಅವ್ರು ಮಣ್ಣೆಲ್ಲ ಸುರಿದ್ಬಿಟ್ಟು ಗೊಬ್ಬರ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಪಾಟಿಗೆ ತುಂಬಿಕೊಡ್ತಾ ಇದ್ದಾರೆ. ನನ್ನ ಹಸ್ಬೆಂಡ್ ಒಂದು ರೌಂಡ್ ಹಾಕ್ತಾಯಿದ್ದಾರೆ ಎಲ್ಲ ಗಿಡಗಳು ನೋಡ್ತಾ. ನಾವು ಯಾವುದು ಗಿಡಗಳೇನು ತೊಗೊಳ್ಳಲ್ಲ, ಸುಮ್ಮನೆ ಯಾಕೆ ನೋಡ್ತೀರಾ ಬನ್ನಿರಿ ಸಾಕು ನೋಡಿರೋದೇ ಅವತ್ತು ಅಂತ ನಾನು ಅವ್ರಿಗೆ ಕಾಲು ಎಳೀತಾ ಇದ್ದೆ. ಕೊನೆಗೆ ಸುಮ್ಮನೆ ಹಂಗೆ ನೋಡ್ಕೊಂಡು ಬಂದಿದ್ದಾಯಿತು. ಅಲ್ಲಿ ಗಿಡಗಳನ್ನ ನೋಡ್ತಾಯಿದ್ರೆ ಫ್ರೆಂಡ್ಸ್ ತೊಗೋಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಬಟ್ ಮನೆಗೆ ತೊಗೊಬಂದು ಹಾಕೊಂಡ್ರೆ ಅದು ಬೆಳೆಯೋದೇ ಇಲ್ಲ. ಬೆಳೆಯೋದಿಲ್ಲ ಅನ್ನೋದಕ್ಕಿಂತ ಆಮೇಲೆ ಕೊನೆಗೆ ನಾವು ಅದನ್ನು ಬೆಳೆಸಿದ್ರು ಮತ್ತೆ ಒಂದಲ್ಲ ಇನ್ನೊಂದು ಮನೆ ಅಂತ ಹೋಗ್ಬೇಕಾದ್ರೆ ಸುಮ್ಮನೆ ಪಾಟೆಲ್ಲ ಒಡೆದೋಗೋದು, ಅದೆಲ್ಲ ಯಾಕೆ ಅಂತ ಅಂದ್ಬಿಟ್ಟು ನಾನು ಸುಮ್ಮನೆ ಆಗಿಬಿಟ್ಟೆ. ಫೈನಲಿ ಅವ್ರು ಮಣ್ಣು ತೊಗೊಬಂದು ನಾವು ಕೊಟ್ಟಿರೋ ಗೊಬ್ಬರ ಅಂದರೆ ಅವತ್ತೇ ತೊಗೊಂಡೋಗಿದ್ದೆ ನಾನು, 50 ರೂಪಾಯಿ kg ಅಂತ ಹೇಳಿದರು. ಅದೇ ಗೊಬ್ಬರನ ಹಾಕಿಬಿಟ್ಟು ಚೆನ್ನಾಗಿ ಮಣ್ಣು ಜೊತೆ ಮಿಕ್ಸ್ ಮಾಡ್ತಾಯಿದ್ದಾರೆ. ಮಿಕ್ಸ್ ಮಾಡಿಬಿಟ್ಟು ಆ ಪಾಟ್ ಒಳಕ್ಕೆ ತುಂಬಿಕೊಡ್ತಾ ಇದ್ದಾರೆ. ಚೆನ್ನಾಗಿ ಬರುತ್ತೆ ಗಿಡಗಳು ಅಂತ ಅಂದ್ಬಿಟ್ಟು ಆ ಗೊಬ್ಬರನ ಹಾಕಿದರೆ. ಸೊ ಹಾಗಾಗಿ ಹೊರಗಡೆ ಇನ್ನೆಲ್ಲಿ ತೊಗೊಳ್ಳೋದು ಗೊಬ್ಬರ ಅಂತ ಹೇಳಿ ನಾನು ಅಲ್ಲೇ ತೊಗೊಂಡ್ವಿ. ಪಾಟ್ ತೊಗೊಂಡ್ವಲ್ಲ ಅವತ್ತೇ ತೊಗೊಂಡಿದ್ದು. ಸೊ ಗಿಡಗಳು ಸಿಗುತ್ತೆ, ಬಟ್ ಗಿಡಗಳು ಏನು ಕಾಸ್ಟ್ಲಿ ಅಂತ ಹೇಳಿದರೆ ಫ್ರೆಂಡ್ಸ್, ಮನಿ ಪ್ಲ್ಯಾಂಟೇ ತೊಗೊಳ್ಳಿ, ತುಳಸಿ ಗಿಡ ತೊಗೊಳ್ಳಿ, ಯಾವುದೇ ಒಂದು ಪ್ಲ್ಯಾಂಟು ಬರೀ ಇಷ್ಟಿಷ್ಟು ಚಿಕ್ಕದು. ಕೆಲವೊಂದು ಗಿಡ 100 ರೂಪಾಯಿ ಹೇಳ್ತಾರೆ, ಕೆಲವೊಂದು ಗಿಡ 50 ರೂಪಾಯಿ. ಬರೀ ಇಷ್ಟುದ ಯಪ್ಪ, ಯಾರ ಹತ್ರನಾದರೂ ಈಸ್ಕೊಂಡ್ರೆ ಸಾಕಲ್ವಾ ಅಂತ ಅಂದ್ಬಿಟ್ಟು ಅಂತ ಅನಿಸುತ್ತೆ. ಆಮೇಲೆ ಕೊನೆಗೆ ನಾನು ಅಲ್ಲೇ ನನ್ನ ಫ್ರೆಂಡ್ ಹತ್ರನೇ ನಾನು ಗಿಡ ಇಸ್ಕೊಂಡಿದ್ದೆ, ಮನಿ ಪ್ಲ್ಯಾಂಟ್ ಗಿಡನ. ಸೊ ಹಂಗಾಗಿ ಗಿಡ ಏನು ತೊಗೊಳ್ಳಿಲ್ಲ.
ಹಾಗೆ ಫ್ರೆಂಡ್ಸ್, ಇದು ನೆಕ್ಸ್ಟ್ ಡೇ ವ್ಲಾಗು. ನಾನು ಸಾಂಬಾರೆಲ್ಲ ಮಾಡಲಿಕ್ಕೆ ಇಟ್ಟಿದ್ದೀನಿ, ಒಗ್ಗರಣೆ ರೆಡಿ ಆಗ್ತಾಯಿದೆ ಸಾಂಬಾರಿಗೆ. ಹಸ್ಬೆಂಡ್ಗೆ ಬಾಕ್ಸ್ ಕಟ್ಟಬೇಕು, ಹಾಗೆ ಚಪಾತಿ ಬೀನ್ಸ್ ಪಲ್ಯ ಮಾಡೋಣ. ಬೀನ್ಸು ಮೂಲಂಗಿ ಹಾಕಿ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಬೀನ್ಸ್ ಪಲ್ಯ ಮತ್ತು ಚಪಾತಿ, ಹಾಗೆ ಮೂಲಂಗಿ ಬೀನ್ಸು ಬೇಳೆ ಹಾಕಿ ಸಾಂಬಾರು ಕೂಡ ಮಾಡ್ತಾಯಿದ್ದೀನಿ. ಇಲ್ಲಿ ಮುದ್ದೆ ಊಟ ಮಾಡ್ತಾರೆ, ಅಲ್ಲಿ ಬಾಕ್ಸ್ಗೆ ಪಲ್ಯ ಚಪಾತಿ ಹಾಕೊಳ್ಳೋಣ ಅಂತ ಹೇಳ್ಬಿಟ್ಟು ಫೈನಲಿ ಸಾಂಬಾರೇನೋ ರೆಡಿ ಆಯಿತು. ಅದಕ್ಕೆ ಒಗ್ಗರಣೆ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಕರ್ಬೇವಿನ ಸೊಪ್ಪು, ಬೆಳ್ಳುಳ್ಳಿ ಗೆಜ್ಬಿಟ್ಟು, ಹಾಗೆ ಒಣಮೆಣ್ಸಿನ್ಕಾಯಿ, ಸಾಸಿವೆ ಇಷ್ಟು ಹಾಕಿಬಿಟ್ಟು ಒಗ್ಗರಣೆ ಮಾಡಿದ್ದಾಯಿತು. ಸಾಂಬಾರು ಕೂಡ ರೆಡಿ ಆಯಿತು. ಒಗ್ಗರಣೆ ಕೊಟ್ಟಾದಮೇಲೆ ಸಾಂಬಾರಂತೂ ಒಳ್ಳೆ ಸ್ಮೆಲ್ ಬರ್ತಾ ಇರುತ್ತೆ, ಘಮ ಘಮ ಅಂತ ಇರುತ್ತೆ. ಹಾಗೆ ಫ್ರೆಂಡ್ಸ್, ಲಾಸ್ಟಲ್ಲಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಹಾಕಿದರೆ ಒಂಥರ ಟೇಸ್ಟು ಹಾಗೆ ಸ್ಮೆಲ್ಲು ಏನೋ ಒಂಥರ ಡಿಫ್ರೆಂಟಾಗಿರುತ್ತೆ. ಅದಾದಮೇಲೆ ನಾನು ಮೊಳಕೆ ಕಟ್ಟಲಿಕ್ಕೆ ರಾಗಿ ಸರಿ ಮಾಡೋಣ ಅಂತ ಅಂದ್ಬಿಟ್ಟು ರಾಗಿನ ನೆನೆಸಿದ್ದೆ. ಇವಾಗ ಅದನ್ನು ಒಂದು ಜಾಲರಿಗೆ ಶೋಧಿಸ್ಬಿಟ್ಟು ಇಟ್ಟಿದ್ದೀನಿ, ನೀರೆಲ್ಲ ಚೆನ್ನಾಗಲಿ ಸೋರಲಿ ಅಂತ ಅಂದ್ಬಿಟ್ಟು. ಹಾಗೆ ಒಂದು ಕಡೆ ಬಾಕ್ಸಿಗೆ ಚಪಾತಿ ಹಾಕಬೇಕು ಅಂತ ಹೇಳಿದೆ ಅಲ್ವಾ, ಅದಕ್ಕೂ ಕೂಡ ಚಪಾತಿ ಕೂಡ ನಾನು ಕಲಸಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಬಾಕ್ಸಿಗೆ ಚಪಾತಿ ಎಲ್ಲ ಲಟ್ಟಿಸಿ ಹಾಕಿದ್ದಾಯಿತು. ಹಾಗೆ ಅವ್ರಿಗೆ ಊಟ ಕೂಡ ಹಾಕ್ಕೊಟ್ಟಿದ್ದಾಯಿತು. ಫೈನಲಿ ಅವ್ರು ಡ್ಯೂಟಿಗೆ ಹೋಗೋ ಟೈಮಲ್ಲಿ ನಾನು ಯಾವಾಗಲೂ ನಾನು ವ್ಲಾಗಲ್ಲಿ ತೋರಿಸಿರ್ತೀನಿ ಟೀ ಮಾಡ್ತೀನಿ ಅಂತ ಹೇಳಿ. ಸೊ ಟೀ ಮಾಡ್ಲಿಕ್ಕೆ ಇಟ್ಟಿದ್ದೀನಿ.
ಹಾಗೆ ಫ್ರೆಂಡ್ಸ್, ನಾನು ಇವತ್ತು ಬಂಟುಗೋಸ್ಕರ ರಾಗಿ ಸರಿ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಆ್ಯಕ್ಚುಲಿ ಏನಂದರೆ ಲಾಸ್ಟ್ ಟೈಮ್ ನಾನು ಒಂದು ಅರ್ಧ ಕೆಜಿ ಅಷ್ಟು ಮಾಡಿ ಕೊಟ್ಟಿದ್ದೆ. ಸೊ ಅಮ್ಮ ಖಾಲಿ ಆಗುತ್ತೆ, ಇನ್ನು ಸ್ವಲ್ಪ ಮಾಡು ಅಂತ ಹೇಳಿದ್ರು. ನಾನು ಹಂಗಾಗಿ ಈ ಸಲ, ಹೋದ್ಸಲ ಅಂದರೆ ಮನೇಲೇ ರಾಗಿ ಇತ್ತು, ನಾನು ಮನೇಲಿ ಸ್ವಲ್ಪ ಒಂದು ಅರ್ಧ ಕೆಜಿ ಅಷ್ಟು ರಾಗಿ ಇತ್ತು ಅಂತ ಹೇಳ್ಬಿಟ್ಟು ಎಷ್ಟಿತ್ತು ಅಷ್ಟನ್ನೇ ಮಾಡಿದ್ದೆ. ಈ ಸಲ ನಾನು ತರಿಸ್ಬಿಟ್ಟು ಅಂಗಡಿಯಿಂದ ಮಾಡಿದ್ದೀನಿ. ಇವಾಗ 1 ಕೆಜಿ ತೊಗೊಂಡಿದ್ದೀನಿ. 1 ಕೆಜಿ ಆ್ಯಕ್ಚುಲಿ ಏನಂದರೆ ಒನ್ ಡೇ ಪೂರ ನೆನೆಸ್ಬಿಟ್ಟು ಇದನ್ನು ಇವಾಗ ಕ್ಲೀನಾಗಿ ತೊಳೆದು ನೆನೆಸಿದ್ದೆ. ಇವಾಗ ಇದನ್ನು ಮೊಳಕೆ ಕಟ್ಬಿಟ್ಟು ಸ್ವಲ್ಪ ಸಣ್ಣ ಸಣ್ಣದಾಗಿ ಮೊಳಕೆ ಬರುತ್ತಲ್ವ, ಮೊಳಕೆ ಬಂದಮೇಲೆ ಆಮೇಲೆ ಎಲ್ಲ ಕ್ಲೀನಾಗಿ ಒಣಗಿಸಿ ಹಾಗೆ ಹುರಿದು ಇದನ್ನು ಪುಡಿ ಮಾಡಿ ಅವನಿಗೆ ಕೊಟ್ಟು ಕಳಿಸ್ತೀನಿ ಬಂಟುಗೆ ರಾಗಿ ಸರಿ ಮಾಡಿಬಿಟ್ಟು ಅಂತ. ಅಮ್ಮ ಅವ್ನು ನೋಡ್ಕೊಳ್ಳೋದ್ರಲ್ಲಿ ಆಗುತ್ತೆ, ಇದೆಲ್ಲ ಮಾಡ್ಕೊಳ್ಳೋದಕ್ಕೆ ಅಷ್ಟೊಂದು ಟೈಮ್ ಸಾಲೋದಿಲ್ಲ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಇಲ್ಲಿಂದಾನೇ ಮಾಡಿಕೊಟ್ಟು ಕಳ್ಸೋಣ ಅಂತ ಅಂದ್ಬಿಟ್ಟು ಮಾಡ್ತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ಒನ್ ಡೇ ನಾನು ಪೂರ್ತಿ 1 ಕೆಜಿ ತೊಗೊಂಡು ರಾಗಿನ, ಕೆಂಪು ರಾಗಿ ತೊಗೊಂಡಿದ್ದೀನಿ, ಚೆನ್ನಾಗಿದೆ ರಾಗಿ. ಸೊ ಅದನ್ನು ತೊಗೊಂಡು ಇವಾಗ ಕ್ಲೀನಾಗೆಲ್ಲ ತೊಳೆದು ಹಾಗೆ ನೆನೆಸಿ ಇವಾಗ ಮೊಳಕೆ ಕಟ್ಟೋಣ ಅಂತ ತೊಗೊಂಡಿದ್ದೀನಿ. ಇವಾಗ ಇದನ್ನು ಮೊಳಕೆ ಕಟ್ಟಬೇಕು. ಸೊ ಮೊಳಕೆ ಕಟ್ಟಲಿಕ್ಕೆ ಆಲ್ರೆಡಿ ನಾನು ಒಂದು ಕಾಟನ್ ಬಟ್ಟೆ ಕೂಡ ಹಾಕೊಂಡಿದ್ದೀನಿ. ನನಗೆ ಸಿರಲಾಕು ಅದು ಇದೆಲ್ಲ ತಿನ್ಸೋದ್ಕಿಂತ ಈ ರೀತಿ ಮನೆಯಲ್ಲೇ ಮಾಡಿರೋದನ್ನ ಮಕ್ಕಳಿಗೆ ತಿನ್ಸಿದ್ರೆ ತುಂಬಾನೇ healthy ಆಗಿರುತ್ತೆ. ಹಾಗೆ ಮೊಳಕೆ ಕಟ್ಟಿರೋ ರಾಗಿ ಆಗಿರೋದ್ರಿಂದ ಪೋಷಕಾಂಶ ಕೂಡ ಜಾಸ್ತಿ ಇರುತ್ತೆ ಇದರಲ್ಲಿ.
ನಾನು ಆ್ಯಕ್ಚುಲಿ ಫ್ರೆಂಡ್ಸ್ ಇದನ್ನ ಚಿಂಟು ಮತ್ತು ಜೀವು ಚಿಕ್ಕವ್ರು ಇರಬೇಕಾದ್ರೆ ನಾನು ಮಾಡ್ತಾ ಇದ್ದಿದ್ದು. ಸೊ ಇವಾಗ ಬಂಟುಗೆ ಅಂತ ಮಾಡ್ತಾ ಇದ್ದೀನಿ. ತುಂಬ ದಿನ ವರ್ಷಗಳೇ ಆಗೋಗಿತ್ತು ನಾನು ಇದೆಲ್ಲ ಟ್ರೈ ಮಾಡಿ. ಹಾಗೆ ಮಲ್ಟಿಗ್ರೈನ್ದು ರಾಗಿ ಸರಿ ಕೂಡ ನಾವು ಮಾಡ್ಕೊಳ್ಬೋದು. ಬಟ್ ನಾನು ಇವಾಗ ಜಸ್ಟ್ ರಾಗಿ ಸರಿ ಮಾಡ್ತಾ ಇದ್ದೀನಿ, ಮಲ್ಟಿಗ್ರೈನ್ ಮಾಡ್ತಾ ಇಲ್ಲ. ಮಲ್ಟಿಗ್ರೈನ್ಗೆ ನಾವು ಎಲ್ಲ ಥರ ಕಾಳುಗಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನೆಲ್ಲ ಹುರಿದು ಚೆನ್ನಾಗಿ ಮಾಡ್ಕೊಳ್ಬೇಕು. ಸೊ ಇವಾಗ ಇದನ್ನು ಮಾತ್ರ ಮಾಡ್ತಾ ಇದ್ದೀನಿ, ರಾಗಿ ಸರಿ ಮಾತ್ರ ಮಾಡ್ತಾಯಿದ್ದೀನಿ. ಜಸ್ಟ್ ರಾಗಿ ಮಾತ್ರ ಹಾಕಿದ್ದೀನಿ ನಾನು ಇದರಲ್ಲಿ. ಫ್ರೆಂಡ್ಸ್, ನಾವು ಹೊರ್ಗಡೆದೆಲ್ಲ ಫುಡ್ಡನ್ನು ತೊಗೊಂಡು ಬಂದು ಮಕ್ಕಳಿಗೆ ಕೊಡೋದ್ಕಿಂತ ನಾವು ಮನೇಲೇ ಈ ರೀತಿ ನ್ಯಾಚುರಲ್ ಆಗಿ ಮಾಡೋದ್ರಿಂದ ಮಕ್ಳಿಗೆ ಯಾವುದೇ ರೀತಿ ಶುಗರ್ ಕೂಡ ಆ್ಯಡ್ ಆಗೋದಿಲ್ಲ. ನಾವು ಇದಕ್ಕೆ ಪ್ರಿಪೇರ್ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಹಾಗೆ ಸ್ವಲ್ಪ ಒಂದು ಪಿಂಚ್ ಸಾಲ್ಟ್ ಹಾಕ್ಕೊಂಡು ಮಾಡಿಕೊಂಡ್ರೆ, ಹಾಗೆ ಈ ರೀತಿ ಮೊಳಕೆ ಕೊಟ್ಟಿರೋದ್ರಿಂದ ಇದು ಸ್ವಲ್ಪ ಸ್ವೀಟಾಗೂ ಇರುತ್ತೆ, ಒಳ್ಳೆಯ ಟೇಸ್ಟ್ ಕೂಡ ಬರುತ್ತೆ. ಸೊ ಮಕ್ಕಳು ಆರಾಮ್ಸೆ ಸ್ವೀಟಾಗಿರೋದ್ರಿಂದ ತಿನ್ಕೊಳ್ತಾರೆ. ಇವಾಗ ನಾನು ಇದ್ರ ಮೇಲೆ ಒಂದು ವೆಯ್ಟ್ ಇಡ್ತೀನಿ. ವೆಯ್ಟ್ ಇಟ್ಬಿಟ್ಟು ನಾಳೆ ಚೆನ್ನಾಗಿ ಮೊಳಕೆ ಬಂದಿರುತ್ತೆ, ನಾಳೆ ತೆಗೆದು ಅದನ್ನು ಒಣ ಹಾಕ್ತೀನಿ. ಹಾಗೆ ಫ್ರೆಂಡ್ಸ್, ನಮ್ಮನೇಲಿ ನಾನು ಮಲ್ಟಿಗ್ರೈನ್ದು ಹಿಟ್ಟೆಲ್ಲ ಪ್ರಿಪೇರ್ ಮಾಡಿ ಚೆನ್ನಾಗಿ ತಿನ್ಸಿರೋದು ನನಗೆ ನೆನಪಿರೋದಂತ ಅಂದರೆ ಚಿಂಟುಗೆ. ಜೀವಿತ್ಗೆ ಅಷ್ಟೊಂದು ಅವನು ತಿನ್ನಲಿಲ್ಲ ಅದು ಹಿಟ್ಟನ್ನ. ಬಟ್ ಚಿಂಟುಗೆ ಚಿಕ್ಕವಳಿರ್ಬೇಕಾದ್ರೆ ನಾನು ಅದು ಸುಮಾರು ಮಾಡಿ ತಿನ್ಸಿದೆ ಎಲ್ಲ. ತುಂಬ ಮಲ್ಟಿಗ್ರೈನ್ನ ಹಾಕಿದ್ದೆ. ಏನಂದರೆ ಇದು ಡಬಲ್ ಬೀನ್ಸ್ ಆಗಿರ್ಬೋದು, ಸಿಂಗಲ್ ಬೀನ್ಸು, ಕಡಲೆಕಾಯಿ ಬೀಜ, ಅಲಸಂದೆ ಕಾಳು, ಪ್ರತಿಯೊಂದೂ ಜೋಳ, ಪ್ರತಿಯೊಂದು ಎಲ್ಲ ಥರದ್ದು ಕಾಳುಗಳು, ಹೆಸರು ಕಾಳು, ಅದನ್ನೆಲ್ಲ ತಗೊಂಡು ಚೆನ್ನಾಗಿ ಹುರಿದು ಮಿಲ್ಲಲ್ಲಿ ಬಿಡಿಸಿ ನಾನು ಅವಳಿಗೆ ಹಿಟ್ಟು ಮಾಡಿ ತಿನ್ನಿಸ್ತಾ ಇದ್ದೆ. ಸುಮಾರು ಅವಳು ಒಂದು ವರ್ಷದವರೆಗೂ ತಿನ್ನಿಸಿದ್ದೀನಿ ಅವಳಿಗೆ. ಒಂದು 6 ತಿಂಗಳಿಂದ ಹಿಡಿದು ಒಂದು ವರ್ಷ ತುಂಬೋವರೆಗೂ ಅವಳಿಗೆ ತಿನ್ನಿಸಿದ್ದೀನಿ ಅಂತಲೇ ಹೇಳ್ಬೋದು. ಬಟ್ ಜೀವುಗೆ ನಂಗೆ ತಿನ್ಸೋಕ್ಕಾಗಲಿಲ್ಲ. ಅವ್ನಿಗೆ ಏನಂದರೆ ಮಧ್ಯದಲ್ಲಿ ಸ್ವಲ್ಪ ಅವ್ನಿಗೆ ಜೂನ್ ಟೈಮಲ್ಲಿ ಹುಟ್ಟಿದ್ದವನು, ಮಳೆ ಟೈಮಲ್ಲಿ. ಆ ಟೈಮಲ್ಲಿ ಅವನಿಗೆ ನೆಮೋನಿಯಾ ಆಗ್ಬಿಟ್ಟಿತ್ತು 1.5 ತಿಂಗಳು ಪಾಪುಗೆ. ಆಮೇಲೆ ನಾನು ರಾಗಿ ಸರಿ ಬಂದ್ಬಿಟ್ಟು ಅವ್ನಿಗೆ ಇನ್ನೇನು ಮಲ್ಟಿಗ್ರೈನ್ ಎಲ್ಲ ಬೇಡ, ಕಫ ಗಿಫ ಆಗ್ಬಿಟ್ರೆ ಅಂತ ಅಂದ್ಬಿಟ್ಟು ನಾನು ರಾಗಿ ಸರಿ ಒಂದೇ ತಿನ್ಸಿದ್ದೆ ಅವನಿಗೆ. ಆಮೇಲೆ ಅದನ್ನೆಲ್ಲ ತಿನ್ಸ್ಲಿಕ್ಕೆ ಹೋಗ್ಲಿಲ್ಲ, ಭಯ ಪಟ್ಕೊಂಡು ಬೇಡ ಅವನಿಗೆ ಏನೇನೋ ಅಭ್ಯಾಸ ಮಾಡೋದು ಅಂತ ಅಂದ್ಕೊಂಡು ತಿನ್ಸ್ಲೇ ಇಲ್ಲ. ಸೊ ಹಂಗಾಗಿ ಇವಾಗ ನಿಮಗೆ ಗೊತ್ತಿರೋ ಹಂಗೆ ರಮ್ಯಾ ಕೆಲ್ಸಕ್ಕೆ ಹೋಗ್ತಾಳೆ, ಅಮ್ಮ ಪಾಪು ನೋಡ್ಕೊಳ್ಳೋದೇ ಆಗೋಗುತ್ತೆ. ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಟೈಮ್ ಸಾಲೋದೇ ಇಲ್ಲ. ಹಂಗೂ ಅವಳು ಒಂದೆರಡು ಸಲ ಹೊರಗಡೆಯಿಂದ ತರಿಸ್ಬಿಟ್ಟು ತಿನ್ನಿಸ್ತಾ ಇದ್ಲು. ಸೊ ನಾನು ಅದಕ್ಕೆ ಲಾಸ್ಟ್ ಟೈಮ್ ನಾನೇ ಹೇಳಿದೆ, ನಾನೇ ಮಾಡ್ಕೊಟ್ಟು ಕಳಿಸ್ತೀನಿ, ಬೇಡ ತರಿಸ್ಬೇಡ, ಇಲ್ಲೇ ನಾನು ಮಾಡ್ಕೊಟ್ಟು ಕಳಿಸ್ತೀನಿ ಅಂತ ಹೇಳ್ಬಿಟ್ಟು ಒಂದ್ಸಲ ಮಾಡ್ಕೊಟ್ಟು ಕಳಿಸಿದ್ದೆ. ಸೊ ಈ ಸಲ ಅದು ಖಾಲಿ ಆಗಿದೆ ಅಂತ ಅಮ್ಮ ಹೇಳ್ತಾ ಇದ್ರು. ಹಂಗಾಗಿ ಮತ್ತೆ ಅದರಲ್ಲೂ ಬೇರೆ ಈಗ ಮನೆ ಕ್ಲೀನಿಂಗ್ ಎಲ್ಲ ಮಾಡ್ತಾ ಇದ್ದಿಲ್ವಾ, ಆ ಸಮಯದಲ್ಲಿ ಮರ್ತು ಬಿಡ್ತೀನಿ ನಾನು ಅಂತ ಅಂದ್ಬಿಟ್ಟು ಫಸ್ಟು ತರಿಸ್ಬಿಟ್ಟು ನಿನ್ನೆ ನೆನೆಸ್ಬಿಟ್ಟೆ ನಾನು. ಒಂದಿನ ನೆನೆಸಿದ್ರೆ ಸಾಕು, ನೆನೆಸ್ಬಿಟ್ಟು ಇವತ್ತು ಮೊಳಕೆ ಕಟ್ಟಿದ್ರೆ. ಹಾಗೆ ಫ್ರೆಂಡ್ಸ್, ಇವತ್ತು ಕೂಡ ನಾನು ಪಾಸ್ತಾದು ಒಂದು ಸ್ನ್ಯಾಕ್ಸ್ ಏನಾದರೂ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಪಾಸ್ತಾ ಏನೋ ತಿಂದಿದ್ದಾಯ್ತು ಫ್ರೆಂಡ್ಸ್. ನಾನು ನಿಮಗೆ ಹೇಳ್ದೆ ನೆನ್ನೆ ಮಣ್ಣೆಲ್ಲ ತುಂಬಿಸ್ಕೊಂಡು ಬಂದೆ ಮನಿ ಪ್ಲ್ಯಾಂಟ್ ಗಿಡಕ್ಕೆ ಅಂತ ಅಂದ್ಬಿಟ್ಟು. ಸೊ ಅದು ಗಿಡಕ್ಕೆ ಈಗ ಸ್ವಲ್ಪ ನೀರು ಹಾಕಿದ್ದೀನಿ.
ನೋಡಿ, ನಾನು ಮನೆಯಲ್ಲೇ ಇಟ್ಕೊಂಡಿದ್ದೀನಿ. ನಾನು ಮನಿ ಪ್ಲ್ಯಾಂಟ್ ಗಿಡನ ಕದ್ದಾಗ್ಲಿಂದ ನನಗೆ ಸಮಾಧಾನನೇ ಇರಲಿಲ್ಲ. ಹಾಗಾಗಿ ಈ ಸಲ ನಾನೇ ಪ್ಲ್ಯಾಂಟ್ ತೊಗೊಬಂದು ಹಾಕೋವರೆಗೂ ಸಮಾಧಾನ ಇಲ್ಲ ಅಂತ ಹೇಳಿ ಕೊನೆಗೂ ಮಣ್ಣು ಕೂಡ ಅವತ್ತು ಸಿಕ್ಕಿರಲಿಲ್ಲ, ಖಾಲಿ ಆಗಿತ್ತು ಅಂತ ಹೇಳಿದರು. ಇವತ್ತು ತುಂಬಿಸ್ಕೊಂಡು ಬಂದು ಆ ಗಿಡ ಹಾಕಿದ್ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಇವತ್ತಿನ ವ್ಲಾಗ್ ನೋಡಿದ್ರಲ್ಲ, ಇವತ್ತಿನ ವ್ಲಾಗ್ ನಿಮ್ಗೆ ಏನಾದರೂ ಸ್ವಲ್ಪನಾದರೂ ಇಷ್ಟ ಇದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಹಾಗೆ ಇನ್ನೂ ಯಾರಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.